ಹಾಯ್, ನಮಸ್ಕಾರ. Welcome back to Aishu cooking channel. Guys, normally ಎಲ್ಲರೂ ಟೊಮ್ಯಾಟೊ ಚಟ್ನಿ ಮಾಡಿರ್ತೀರ, ಆದರೆ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಈ ಟೊಮ್ಯಾಟೊ ಚಟ್ನಿ ಜೊತೆ ಇವತ್ತು ನಾನು ಬೇಯಿಸಿರುವ ಗೆಣಸು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಸ್ವೀಟ್ ಗೆಣಸು ಮತ್ತು ಸ್ವಲ್ಪ ಹುಳಿಯಾಗಿರೋ ಟೊಮ್ಯಾಟೊ ಚಟ್ನಿ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಬನ್ನಿ, ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾನು ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸೊ ಪ್ಯಾನ್ಗೆ ಮಸ್ಟರ್ಡ್ ಆಯಿಲ್ ಇರುತ್ತೆ ಅಲ್ವಾ, ಸಾಸಿವೆ ಎಣ್ಣೆ ಅಂತಲೂ ಅನ್ಬೋದು. ಸೊ ಈ ಒಂದು ಆಯಿಲಲ್ಲಿ ಟೊಮ್ಯಾಟೊ ಚಟ್ನಿ ತುಂಬಾ ಚೆನ್ನಾಗಾಗುತ್ತೆ. ಇದ್ದರೆ ಈ ಒಂದು ಆಯಿಲ್ ಯೂಸ್ ಮಾಡಿಕೊಂಡು ಮಾಡಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕಿ ಚಟ್ಪಟ ಅಂತ ಅನ್ನುವಾಗ ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಕರಿಬೇವು. ಸೊ ಎಲ್ಲನೂ ಆ್ಯಡ್ ಮಾಡಿಕೊಂಡು ಈ ಬೆಳ್ಳುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಆನಿಯನ್, ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಬೆಳ್ಳುಳ್ಳಿ ಟೊಮ್ಯಾಟೊ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ನಾನು ಎರಡು ಟೊಮ್ಯಾಟೊಗೆ ಇಲ್ಲಿ ಒಂದು ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿರೋದು. ಸೊ ನಾನು ಜಸ್ಟ್ ಟೂ ಟೊಮ್ಯಾಟೋಸ್ ಯೂಸ್ ಮಾಡಿಕೊಂಡು ಈ ಒಂದು ಚಟ್ನಿನ ಮಾಡ್ತಾ ಇದ್ದು ಇರೋದು. ಸೊ ಎರಡು ಟೊಮ್ಯಾಟೊನ ಚೆನ್ನಾಗಿ ಮೊದಲು ವಾಶ್ ಮಾಡಿಕೊಂಡು ಈ ರೀತಿ ಫೈನ್ ಚಾಪ್ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಡ್ ಮಾಡಿದಾದಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ಬೇಸಿಕ್ ಮಸಾಲಾಸ್ ಆ್ಯಡ್ ಮಾಡೋಣ. ಸ್ವಲ್ಪ ಟರ್ಮರಿಕ್ ಪೌಡರ್ ಅಂದರೆ ಅರಿಶಿಣದ ಪುಡಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಟೊಮೆಟೊ ಪಲ್ಯದಲ್ಲಿ ಸ್ವಲ್ಪ ಉಪ್ಪುನೇ ಜಾಸ್ತಿ ಆಗುತ್ತೆ. ಆ್ಯಂಡ್ ಸ್ವಲ್ಪ ಗರಂ ಮಸಾಲ ಪೌಡರ್. ಸೊ ಈ ಮೂರು ಇಂಗ್ರೀಡಿಯೆಂಟ್ ಮಾತ್ರ, ಅಂದರೆ ಈ ಮೂರು ಮಸಾಲ ಮಾತ್ರ ಸಾಕಾಗುತ್ತೆ ಒಂದು ಟೊಮ್ಯಾಟೊ ಚಟ್ನಿಗೆ. ಸೊ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಈ ಒಂದು ಟೊಮ್ಯಾಟೊ ಚಟ್ನಿ ಮಾಡಬೇಕು ಅಂತಂದರೆ ಹೈ ಫ್ಲೇಮ್ ಮೇಲೆ ಮಾಡಬೇಕು. ತುಂಬಾ ಸ್ಮೋಕಿ ಟೆಕ್ಸ್ಚರ್, ಸ್ಮೋಕಿ ಸ್ಮೆಲ್ಲಲ್ಲಿ ಪರ್ಫೆಕ್ಟಾಗಿ ಟೊಮ್ಯಾಟೊ ಚಟ್ನಿ ರೆಡಿ ಆಗುತ್ತೆ. ಸೊ ಇವಾಗ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೈ ಫ್ಲೇಮ್ ಇಟ್ಕೊಂಡು ಹಾಗೆ ಇದನ್ನು ಕುಕ್ ಮಾಡೋದಕ್ಕೆ ಬಿಡಿ. ಮೇಲೆ ಲಿಡ್ ಕೂಡ ಕ್ಲೋಸ್ ಮಾಡಬೇಡಿ. ಲಿಡ್ ಕ್ಲೋಸ್ ಮಾಡಿದರೆ ಅದು ಚಟ್ನಿ ಫ್ಲೇವರ್ ಬರಲ್ಲ, ಪಲ್ಯ ಫ್ಲೇವರ್ ಬಂದುಬಿಡುತ್ತೆ ಆಮೇಲೆ. ಸೊ ಇದನ್ನು ಚೆನ್ನಾಗಿ ಒಂದು ನಿಮಿಷ ಇದೇ ಥರ ಹೈ ಫ್ಲೇಮ್ ಮೇಲೆ ಕುಕ್ ಮಾಡಿಕೊಂಡು ಇದಕ್ಕೆ ಅಗೇನ್ ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದಾದಮೇಲೆ ಶೇಂಗಾ ಇರುತ್ತೆ ಅಲ್ವಾ, ಅದನ್ನು ಚೆನ್ನಾಗಿ ಹುರಿದ್ಕೊಂಡು ನಾನು ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಳ್ತೀನಿ, because ಯಾವುದೇ ಒಂದು ಪಲ್ಯದಲ್ಲಿ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಅದೇ ನಾನು ಶೇಂಗಾ ಪುಡಿನ ಎರಡು ಸ್ಪೂನ್ ಆಗೋಷ್ಟು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಂ ಫ್ರೆಂಡ್ಸ್, ನೀವು ಮನೆಯಲ್ಲೇ ಇರ್ತೀರಾ ಆ್ಯಂಡ್ ವಿತೌಟ್ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಏನಾದರೂ ದುಡ್ಡನ್ನು ಅರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಬೇರೆ ಯೂಟ್ಯೂಬ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಒಂದು ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ, because ಅಲ್ಲಿ ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ ಆ್ಯಡ್ ಮಾಡ್ತಾ ಇರ್ತೀನಿ. ಸೊ ಗೈಸ್, ಶೇಂಗಾ ಪುಡಿ ಎಲ್ಲ ಆ್ಯಡ್ ಮಾಡಿದ ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫ್ಲೇಮ್ ಆಫ್ ಮಾಡಿದರೆ ಮುಗೀತು, ಬೆಳ್ಳುಳ್ಳಿ ಟೊಮ್ಯಾಟೊ ಚಟ್ನಿ ರೆಡಿ.